ಈಗ ನಾವು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳು ಹಾಕ್ಕೊಬೇಕಂತಿದ್ದೀವಿ. ನಾವು ಸಾಂಸ್ಕೃತಿಕವಾಗಿ ಡೆವಲಪ್ ಮಾಡಬೇಕು, ರಾಮನಗರ ಜನರಿಗೆ ಸಾಹಿತ್ಯಿಕವಾಗಿ ಡೆವಲಪ್ ಮಾಡಬೇಕು. ಒಳ್ಳೆಯ ನಾಗರಿಕರು ಅಥವಾ ಒಳ್ಳೆಯ ನಾಗರಿಕ ಸಮಾಜ ಊರು ಅನ್ಸ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡಬೇಕು ಅವೆಲ್ಲ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಆದ್ಯತೆ ಮೇರೆಗೆ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈಗ ಹಿಂದಿನಿಂದನೂ ಕೂಡ ಇದು ನಮ್ದು ಏನಾಗಿದೆ ಅಂದರೆ, ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಊರಿನಲ್ಲಿ ಕಾಟೇಜ್ ಇಂಡಸ್ಟ್ರೀಸ್ ಇರ್ತಕ್ಕಂಥ ಊರು ರೇಷ್ಮೆ. ಹೀಗಾಗಿ ನಮಗೆ ಘನತ್ಯಾಜ್ಯ ಇದು ಕೂಡ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ. ಅದೆಲ್ಲ ಒಂದು ಸವಾಲು ನಮಗೆ. ಘನತ್ಯಾಜ್ಯ ವಸ್ತು ಹಾಕೊಳ್ಳೋದಕ್ಕೆ ಒಂದು ಸರಿಯಾದಂಥ ಒಂದು ಸ್ಥಳ ಇಲ್ಲ. ಈಗ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದಕ್ಕೆಲ್ಲ ಶಾಶ್ವತವಾದಂಥ ಪರಿಹಾರ ಕಂಡುಕೊಂಡು ಅದನ್ನು ಇನ್ನೂ ನಾಗರಿಕರಿಗೆ, ರಾಮನಗರದ ಜನತೆ, ಮಹಾನ್ ಜನತೆಗೆ ಹಾಗೂ ನಾಗರಿಕರಿಗೆ ಒಂದು ಒಳ್ಳೆಯ ಒಂದು ಸುಂದರ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು ಅಂಥೇಳಿ ನಮ್ಮ ಆಸೆ ಇದೆ.